ರೇಣುಕಾಸ್ವಾಮಿ ರೀತಿಯಲ್ಲೇ ಮತ್ತೊಂದು ಹಲ್ಲೆ ನಡೆದಿರುವಂತದ್ದು. ಎಲ್ಲಿ ಈ ಘಟನೆ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ನೋಡ್ತಾ ಹೋಗೋಣ. ಡಿ ಗ್ಯಾಂಗ್ ರೀತಿಯಲ್ಲೇ ಮತ್ತೊಂದು ಹಲ್ಲೆ ಆಗಿರುವಂತದ್ದು. ಡಿ ಗ್ಯಾಂಗ್ ರೀತಿಯಲ್ಲೇ ಮತ್ತೊಂದು ಗ್ಯಾಂಗ್ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದೆ. ರೇಣುಕಾಸ್ವಾಮಿ ಮೇಲಿನಂತಹ ಹಲ್ಲೆ ರೀತಿಯಲ್ಲೇ, ಅಂದ್ರೆ ರೇಣುಕಾಸ್ವಾಮಿ ಮೇಲೆ ಯಾವ ರೀತಿಯಾಗಿ ಹಲ್ಲೆ ಆಗಿತ್ತು ಆ ರೀತಿಯಾಗಿ ಹಲ್ಲೆ ಮಾಡಿರುವಂತದ್ದು. ಯುವಕನ ಬಟ್ಟೆ ಬಿಚ್ಚಿಸಿ ಮನಸ್ಸೋ ಇಚ್ಛೆ ಥಳಿಸಿದ್ದಾರಂತೆ. ಇನ್ನು ಈ ಘಟನೆ ಸೋಲದೇವನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ನೀನು ರೇಣುಕಾಸ್ವಾಮಿಯೇ ಅಂತ ಹೇಳಿ ಯುವಕನಿಗೆ ಹಲ್ಲೆ ಕೊಡಲಾಗಿದೆ. ಯುವಕನಿಗೆ ಮನಸ್ಸೋ ಇಚ್ಛೆ ಅದು ಅಲ್ಲದೆ ಬಟ್ಟೆಯನ್ನ ಬಿಚ್ಚಿಸಿ ಅದೇ ರೀತಿಯಾಗಿ ಕೃತ್ಯ ಕಂಡು ಬರ್ತಾ ಇರುವಂತದ್ದು. ಈ ಹಿಂದೆ ಕೂಡ ಈ ಒಂದು ರೇಣುಕಾಸ್ವಾಮಿ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಆ ರೀತಿಯಾಗಿ ಹಲ್ಲೆ ನಡೆದಿತ್ತು. ಆದ್ರೆ ಈಗ ಅದೇ ರೀತಿಯಾಗಿ ನೀನು ರೇಣುಕಾಸ್ವಾಮಿಯೇ ಅಂತ ಹೇಳಿ ಯುವಕನಿಗೆ ಹಲ್ಲೆಯನ್ನ ಕೊಟ್ಟಿದ್ದಾರೆ, ಹಲ್ಲೆಯನ್ನ ಮಾಡಿದ್ದಾರೆ. ಯುವಕನಿಗೆ ಮನಸ್ಸೋ ಇಚ್ಛೆಯಾಗಿ ಥಳಿತವನ್ನ ಕೊಟ್ಟು ಆತನಿಗೆ ಬಟ್ಟೆ ಬಿಚ್ಚಿಸಿ ಸಾಕಷ್ಟು ಹಲ್ಲೆಯನ್ನ ಮಾಡಿರುವಂತದ್ದು. ಸೋಲದೇವನಹಳ್ಳಿಯ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಆತನ ಮೇಲೆ ಸಾಕಷ್ಟು ರೀತಿಯಾಗಿ ಹಲ್ಲೆ ಮಾಡಿರುವಂತದ್ದು. ಯುವಕನ ಬಟ್ಟೆ ಬಿಚ್ಚಿಸಿ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ. ಸೋಲದೇವನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವಂತದ್ದು. ಡಿ ಗ್ಯಾಂಗ್ ರೀತಿಯಲ್ಲಿ ಮತ್ತೊಂದು ಈಗ ಅದೇ ರೀತಿಯಾದಂತಹ ಪ್ರಕರಣ, ಹಲ್ಲೆ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ನೀನು ರೇಣುಕಾಸ್ವಾಮಿಯೇ ಅಂತ ಹೇಳಿ ಆತನಿಗೆ ಹಲ್ಲೆ ಮಾಡಿದ್ದಾರೆ. ಇವತ್ತಿಗೆ ಮೆಸೇಜ್ ಮಾಡ್ತಿದ್ದ ಎಂಬ ಕಾರಣಕ್ಕೆ, ಇವತ್ತಿಗೆ ಮೆಸೇಜ್ ಅಂತಹ ವಿಚಾರಕ್ಕೆ ಹಲ್ಲೆ ನಡೆದಿರುವಂತದ್ದು. ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆಸಿ ವಿಕೃತಿಯನ್ನ ಮೆರೆದಿದ್ದಾರೆ ಈ ಗ್ಯಾಂಗ್. ಒಬ್ಬನ ಮೇಲೆ 8ರಿಂದ 10 ದುಷ್ಕರ್ಮಿಗಳು ಮುಗಿಬಿದ್ದಿರುವಂತದ್ದು. ಯುವಕನಿಗೆ ಕೋಲುಗಳಿಂದ ಮನಸ್ಸೋ ಇಚ್ಛೆ ಥಳಿತವನ್ನ ಮಾಡಿದ್ದಾರೆ. ನೋಡ್ಬೋದು ನೀವು ಯಾವ ರೀತಿಯಾಗಿ ಹೊಡಿತಾ ಇದ್ದಾರೆ, ಯಾವ ರೀತಿಯಾಗಿ ಹಿಂಸೆ ಮಾಡಿದ್ದಾರೆ. ಆತನನ್ನ ಬಟ್ಟೆ ಬಿಚ್ಚಿಸಿ ಆತ ಓಡ ಹೋಗ್ತಾ ಇದ್ದಾನೆ, ಆದ್ರೂ ಕೂಡ ಅವನನ್ನ ಬಿಡ್ತಾ ಇಲ್ಲ. ಆ ರೀತಿಯಾಗಿ 7ರಿಂದ 8, 10 ಜನ ಇದ್ದಾರೆ ಅಲ್ಲಿ, ಆತ ಒಬ್ಬನೇ. ಅದರಲ್ಲೂ ಕೂಡ ನೋಡಿ ಅವನಿಗೆ ಹಿಂಸೆ ಕೊಡೋದಲ್ದೆ, ಆತನಿಗೆ ಅಷ್ಟು ಗೂಸ ಮಾಡೋದಲ್ದೆ, ಬಟ್ಟೆ ಬಿಚ್ಚಿಸಿದಲ್ದೆ ನಗ್ನಗ್ತಾ ಇದ್ದಾರೆ ಅವರು 7-8 ಜನ ಯುವಕರು. ಯುವಕನಿಗೆ ಕಾಲಿನಿಂದ ಒದ್ದು ಮಾರಣಾಂತಿಕ ಹಲ್ಲೆಯನ್ನ ಮಾಡ್ತಾ ಇರುವಂತದ್ದು ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ. ಕೇವಲ ಹುಡುಗಿಯ ವಿಚಾರಕ್ಕೆ ಇದು ಆಗಿರುವಂತದ್ದು. ಅಂದ್ರೆ ಹುಡುಗಿಯ ವಿಚಾರಕ್ಕೆ ಬಟ್ಟೆ ಬಿಚ್ಚಿಸಿ ಹಲ್ಲೆ ಮಾಡ್ತಾ ಇರುವಂತದ್ದು. ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆದಿರುವಂತಹ ವಿಕೃತಿ ಇದು. ಕಾಲೇಜಿಗೆ ಹೋಗುವಾಗ ಕುಶಾಲ್ ಹಾಗೂ ಯುವತಿ ಮಧ್ಯೆ ಏನೋ ಪ್ರೀತಿ ಆಗಿತ್ತಂತೆ. 2 ವರ್ಷದಿಂದ ಪ್ರೀತಿ ಕೆಲ ತಿಂಗಳ ಹಿಂದೆ ಮುರಿದು ಬಿದ್ದಿತ್ತಂತೆ. ಅಂದ್ರೆ 2 ವರ್ಷದಿಂದ ಕೆಲ ತಿಂಗಳ ಕಾಲ ಲವ್ ಮಾಡ್ತಾ ಇದ್ದಂತ ಪ್ರೇಮ ಮುರಿದು ಬಿದ್ದಿತ್ತು. ಹಾಗಾಗಿ ಈ ವೇಳೆ ಯುವತಿಗೆ ಬೇರೊಂದು ಹುಡುಗನ ಪರಿಚಯವಾಗಿತ್ತು. ಇದನ್ನ ಸಹಿಸಲಾಗದೆ ಯುವತಿಗೆ ಕುಶಾಲ್ ಏನೋ ಮೆಸೇಜ್ ಮಾಡಿದ್ನಂತೆ, ಅಶ್ಲೀಲ ಮೆಸೇಜ್ ಮಾಡಿದ್ನಂತೆ. ಕುಶಾಲ್ ಎಂಬಾತನಿಂದ ಅಶ್ಲೀಲ ಮೆಸೇಜ್ ಹೋಗಿದೆ ಯುವತಿಗೆ. ಹಾಗಾಗಿ ಯುವತಿ ತನ್ನ ಗೆಳೆಯ ಮತ್ತೆ ಸ್ನೇಹಿತರಿಗೆ ಈ ರೀತಿಯಾಗಿ ಹೇಳಿದ್ದಾಳೆ, ಈತ ಅವ್ನು ನನಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದಾನೆ, ನನಗೆ ಟಾರ್ಚರ್ ಆಗ್ತಾ ಇದೆ ಅಂತ ಯುವತಿ ಹೇಳಿದ್ದಾಳೆ. ಹಾಗಾಗಿ ಹುಡುಗರು ಆತನನ್ನ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹಲ್ಲೆಯನ್ನ ನಡೆಸಿರುವಂತಹ ದೃಶ್ಯ ಇದು.
ಯುವಕನಿಗೆ ಕಾಲಿನಿಂದ ಒದ್ದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಯುವತಿಗೆ ಮೆಸೇಜ್ ಮಾಡಿದ ವಿಚಾರಕ್ಕೆ ಹಲ್ಲೆ ಆಗಿರುವಂತದ್ದು. ಈ ಹಿಂದೆ ಕೂಡ ಮೆಸೇಜ್ ವಿಚಾರಕ್ಕೆ ದೊಡ್ಡ ಘಟನೆ ಆಗಿತ್ತು. ಈಗ ಮತ್ತೆ ಅದೇ ರೀತಿಯಾಗಿ ಆಗ್ತಾ ಇರುವಂತದ್ದು. ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆಸಿ ಯುವಕರ ಗ್ಯಾಂಗ್ ವಿಕೃತಿಯನ್ನ ಮೆರೆದಿದ್ದಾರೆ. ಒಬ್ಬನ ಮೇಲೆ 8ರಿಂದ 10 ಜನ ದುಷ್ಕರ್ಮಿಗಳು ಬಿದ್ದಿರುವಂತದ್ದು. ಯುವಕನಿಗೆ ಕೋಲುಗಳಿಂದ ಮನಸ್ಸು ಇಚ್ಛೆ ಹೊಡೆದಿದ್ದಾರೆ. ಆತನಿಗೆ ಯುವಕನಿಗೆ ಕಾಲಿನಿಂದ ಒದ್ದು ಮಾರಣಾಂತಿಕ ಹಲ್ಲೆಯನ್ನ ಮಾಡಿರುವಂತದ್ದು. ನಾಗ್ಲೇ ಹೇಳ್ತಾ ಇದೆ, ಹುಡುಗಿ ವಿಚಾರಕ್ಕೆ ಈ ಹಲ್ಲೆ ಆಗಿರುವಂತದ್ದು. ಇನ್ನು ಮೊನ್ನೆ ಅಷ್ಟೇ ಬ್ರೇಕಪ್ ಆಗಿರುತ್ತೆ ಕುಶಾಲ್ ಮತ್ತೆ ಆತನ ಪ್ರೀತಿ ಹುಡುಗಿ, ಪ್ರೀತಿಸ್ತಾ ಇದ್ದಂತ ಹುಡುಗಿ ಜೊತೆಗೆ. ಆತ ಇದನ್ನ ಸಹಿಸ್ಕೊಳ್ಳಲಾಗದೆ ಆಕೆಗೆ ಕೆಟ್ಟದಾಗಿ ಮೆಸೇಜ್ ಮಾಡಿರ್ತಾನೆ. ಆಕೆ ಅವರ ಸ್ನೇಹಿತರಿಗೆ ಹೇಳಿರ್ತಾಳೆ, ನೋಡು ಈ ತರ ಕುಶಾಲ್ ನನಗೆ ಮೆಸೇಜ್ ಮಾಡ್ತಾ ಇದ್ದಾನೆ ಕೆಟ್ಟ ಕೆಟ್ಟದಾಗಿ, ನನಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿ. ಹಾಗಾಗಿ ಆ ವಿಚಾರ ಗೊತ್ತಾಗ್ತಾ ಇದ್ದಂತೆ 7-8 ಜನ ಹುಡುಗರು ಅವನನ್ನ ಪ್ಲಾನ್ ಮಾಡಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಇನ್ನು ಬಟ್ಟೆ ಬಿಚ್ಚಿಸಿ ಆತನ ವಿಡಿಯೋನ ಮಾಡೋದ್ರ ಮುಖಾಂತರ ಹಲ್ಲೆ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸಾಕಷ್ಟು ವೈರಲ್ ಆಗ್ತಾ ಇದೆ. ಈ ಹಲ್ಲೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಘಟನೆ ಸಂಬಂಧ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಪ್ರಕರಣ ಸಂಬಂಧ ಆರೋಪಿ ಹೇಮಂತ್, ಯಶವಂತ್, ಶಿವಶಂಕರ್, ಶಶಾಂಕ್ ಗೌಡ ಅನ್ನುವಂಥ ಯುವಕರ ಬಂಧನ ಆಗಿರುವಂಥದ್ದು. ಅದೇನೇ ಇದ್ರೂ ಕೂತು ಬಗೆಹರಿಸ್ಕೊಳ್ಬೇಕು. ಈ ರೀತಿಯಾಗಿ ಕಿಡ್ನಾಪ್ ಮಾಡ್ಕೊಂಡು ಬರೋದಾಗ್ಲಿ ಅಥವಾ ಅವರನ್ನ ಹೊಡೆಯೋದಾಗ್ಲಿ, ಬಟ್ಟೆ ಬಿಚ್ಚಿಸಿ ಹಲ್ಲೆ ಮಾಡೋದಾಗ್ಲಿ ಎಷ್ಟು ಮಟ್ಟಿಗೆ ಸರಿ ಇದು?
A1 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 A2 A3 4 5. ಏಯ್ ಸತತಂ ಕಣೋ, ಏಯ್ ಸತತಂ ಕಣೋ. ಹಾಕಣ. ಕೈ ಕೈ ಇಳ್ಸೋ. ಎಲ್ಲ ಕಡ್ಡಿ ಕೊಡ. ಬಿಚ್ಚ. ರೇಣುಕಾ ಸ್ವಾಮಿ case. A1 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 A2 A3 4 5. ಏಯ್ ಸತತಂ ಕಣೋ, ಏಯ್ ಸತತಂ ಕಣೋ.
ನೋಡಿ, ಆತ ಬಿಟ್ಬಿಡಿ ಆಗೋಯ್ತು, ಏನೋ ತಪ್ಪಾಗಿದೆ ಅಂತ ಕೇಳ್ಕೊಳ್ತಾ ಇದ್ದಾನೆ. ಆದ್ರೂ ಕೂಡ ಎಲ್ಲರೂ ಒಂದೊಂದು ಕೈಯಲ್ಲಿ ಕೋಲ್ ಹಿಡ್ಕೊಂಡು ಆತನಿಗೆ ಮನಸ್ಸು ಹೊಡಿತಾ ಇದ್ದಾರೆ. ನೋಡಿ, ಕೇವಲ ಪ್ರೀತಿ ವಿಚಾರಕ್ಕೆ ಈ ರೀತಿ ಆದ್ರೆ ನಮ್ಮ ಸಮಾಜ ಎಲ್ಲಿ ಹೋಗಿ ನಿಲ್ಲತ್ತೆ ಅಂತ. ಪಾಪ ಆತ ಒಬ್ಬನೇ, ಅವ್ರು ಏಳೆಂಟು ಜನ ಸೇರ್ಕೊಂಡು ಆತನ ಮೇಲೆ ಮನಸ್ಸು ಹೆಚ್ಚು ಹಲ್ಲೆ ಮಾಡ್ತಾ ಇರುವಂಥದ್ದು. ಇನ್ನು ಈಗಾಗಲೇ ಆರೋಪಿಗಳನ್ನ ಅಲ್ಲಿ ಏನು ಈತನ ಮೇಲೆ ಹಲ್ಲೆ ಮಾಡಿದಂಥ ಕೆಲವರನ್ನ ಬಂಧಿಸಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ. ಇನ್ನು ಆತನ ಪ್ರೇಯಸಿ ಅಂದ್ರೆ ಏನು ಕುಶಾಲ್ನ ಪ್ರೇಯಸಿ ಇದ್ಲು, ಆಕೆಯನ್ನು ಕೂಡ ಅರೆಸ್ಟ್ ಮಾಡಿದಾರಂತೆ. ಆಕೆಯಿಂದ ಕೂಡ ಮಾಹಿತಿ ಕಲೆ ಹಾಕ್ತಾರೆ.